ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery. ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ರೈಲ್ವೆ ಅಂಡರ್ ಪಾಸ್ ಚರಂಡಿಯಲ್ಲಿ ತುಂಬಿದ್ದ ತ್ಯಾಜ್ಯ ನಗರಸಭೆ ಪೌರ ಕಾರ್ಮಿಕರು ಮತ್ತು ವಾಹನಗಳ ಮೂಲಕ ಶುಚಿತ್ವ ಮಾಡಿಸುವಲ್ಲಿ ಯಶಸ್ವಿಯಾದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯ ರೈಲ್ವೆ ಅಂಡರ್ ಅಂಡರ್ ಪಾಸ್ ಬಳಿ ಚರಂಡಿಯ ನೀರು ರಸ್ತೆಗೆ ಬಂದು ಓಡಾಡಲು ತೊಂದರೆಯಾಗುತ್ತಿರುವ ಬಗ್ಗೆ ಸಾರ್ವಜನಿಕರು ಸಚಿವರಿಗೆ ನೀಡಿದ ದೂರಿನ ಮೇರೆಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಇಂದು ಬೆಳಗ್ಗೆ ಖುದ್ದು ಸ್ಥಳಕ್ಕೆ ಆಗಮಿಸಿ ಸುಮಾರು ಅರ್ಧ ಗಂಟೆಯ ಕಾಲ ಸಮಸ್ಯೆ ಇದ್ದ ಸ್ಥಳದಲ್ಲೇ ನಿಂತು ಅಧಿಕಾರಿಗಳು ಮತ್ತು ಪೌರ ಕಾರ್ಮಿಕರಿಗೆ ಸಲಹೆ ನೀಡಿ, ಚರಂಡಿಯಲ್ಲಿ ಹಲವು ವರ್ಷಗಳಿಂದ ತುಂಬಿಕೊಂಡಿದ್ದ ತ್ಯಾಜ್ಯವನ್ನು ಪೌರ ಕಾರ್ಮಿಕರು ಮತ್ತು ನಗರಸಭೆ ಯಂತ್ರಗಳ ಮೂಲಕ ಸಂಪೂರ್ಣ ಶುಚಿತ್ವಗೊಳಿಸುವವರೆಗೂ ಸ್ಥಳದಲ್ಲೇ ಇದ್ದು, ನಂತರ ಸಚಿವರು ಮುಂದಿನ ಪ್ರಯಾಣ ಬೆಳೆಸಿದ ಘಟನೆ ನಡೆಯಿತು. ನಗರದ ಚೇಳೂರು ಮುಖ್ಯ ರಸ್ತೆಯ ರೈಲ್ವೆ ಅಂಡರ್ ಪಾಸ್ ಬಳಿ ನಿರ್ಮಾಣ ಮಾಡಿರುವ ಬೈಪಾಸ್ ರಸ್ತೆಯ ಬೈಪಾಸ್ ರಸ್ತೆಯಲ್ಲಿರುವ ಚರಂಡಿಗೆ ವಿವಿಧ ತ್ಯಾಜ್ಯಗಳನ್ನು ಸಾರ್ವಜನಿಕರು ಎಸೆದಿರುವುದರಿಂದ ಹಲವು ವರ್ಷಗಳಿಂದ ದುರಸ್ತಿ ಕಾಣದ ಹಿನ್ನೆಲೆಯಲ್ಲಿ ಚರಂಡಿಯ ಕಲುಷಿತ ನೀರು ಚರಂಡಿಯಲ್ಲಿ ಹರಿಯದೆ ಬೈಪಾಸ್ ರಸ್ತೆಯಲ್ಲಿ ಹರಿಯುವುದರ ಜೊತೆಗೆ ಅಂಡರ್ ಪಾಸ್ ರಸ್ತೆಗೆ ಹರಿದು ಅಲ್ಲಿನ ರಸ್ತೆಯಲ್ಲಿ ನಿಂತು ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿತ್ತು. ಸ್ವಲ್ಪ ಅಥವಾ ಜೋರು ಮಳೆ ಬಂದರೆ ಸಾಕು, ರೈಲ್ವೆ ಅಂಡರ್ಪಾಸ್ ಬೈಪಾಸ್ ರಸ್ತೆಯಲ್ಲಿ ಕಲುಷಿತ ನೀರು ಸೇರಿಕೊಳ್ಳುತ್ತಿರುವ ಪರಿಣಾಮ ಚಿಂತಾಮಣಿ ಚೇಳೂರು ಮುಖ್ಯ ರಸ್ತೆ ಮತ್ತು ಚಿಂತಾಮಣಿ ಮುರುಗಮಲ್ಲ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾದ ಚೇಳೂರು ರಸ್ತೆಯ ರೈಲ್ವೆ ಅಂಡರ್ಪಾಸ್ನಲ್ಲಿ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿತ್ತು.
ಇದರಿಂದ ಆ ಭಾಗದಲ್ಲಿ ಓಡಾಡುವ ಪಾದಚಾರಿಗಳಿಗೆ ಮತ್ತು ವಾಹನ ಸವಾರರಿಗೆ ತೀವ್ರ ಅಡಚಣೆಯಾಗಿತ್ತು. ಜೋರು ಮಳೆ ಬಂದಾಗ ರೈಲ್ವೆ ಅಂಡರ್ಪಾಸ್ನಲ್ಲಿ ಜಾಸ್ತಿ ನೀರು ನಿಂತು ವಾಹನಗಳು ನೀರಿನಲ್ಲಿ ಸಿಕ್ಕಿ ಹಾಕಿಕೊಂಡು ತೊಂದರೆ ಅನುಭವಿಸಿದ ಘಟನೆಗಳ ಜೊತೆಗೆ ಸಂಚಾರ ಸಹ ಸಂಪೂರ್ಣ ಅಸ್ತವ್ಯಸ್ತಗೊಳ್ಳುತ್ತಿತ್ತು. ಇಂದು ಸದರಿ ರಸ್ತೆಯಲ್ಲಿ ಸಚಿವರು ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ತೆರಳುವುದನ್ನು ತಿಳಿದ ಸಾರ್ವಜನಿಕರು ಸಚಿವರ ಗಮನಕ್ಕೆ ಸಮಸ್ಯೆ ಬಗ್ಗೆ ತಂದಿದ್ದ ಕೂಡಲೇ ಸಚಿವರು ಖುದ್ದು ಸ್ಥಳಕ್ಕೆ ಆಗಮಿಸಿ ಜೆಸಿಬಿ ಯಂತ್ರದ ಮೂಲಕ ರಸ್ತೆಯಲ್ಲಿ ಗುಂಡಿ ತೆಗೆಸಿದ್ದಲ್ಲದೆ ಚರಂಡಿಯಲ್ಲಿ ತುಂಬಿಕೊಂಡಿದ್ದ ವಿವಿಧ ತ್ಯಾಜ್ಯಗಳನ್ನು ಪೌರಕಾರ್ಮಿಕರ ಮೂಲಕ ಮತ್ತು ನಗರಸಭೆಯ ಜೆಟ್ಟಿಂಗ್ ಯಂತ್ರಗಳ ಮೂಲಕ ಚರಂಡಿಯಲ್ಲಿ ತುಂಬಿದ್ದ ಎರಡು ಟ್ರ್ಯಾಕ್ಟರ್ ಲೋಡ್ನಷ್ಟು ತ್ಯಾಜ್ಯವನ್ನು ಸಹ ಹೊರಕ್ಕೆ ತೆಗೆಸುವಲ್ಲಿ ಸಹ ಯಶಸ್ವಿಯಾದರು. ರೈಲ್ವೆ ಅಂಡರ್ಪಾಸ್ ಹರಿದು ಬಂದ ಕಲುಷಿತ ಗಲೀಜು ಮತ್ತು ನೀರನ್ನು ಅಗ್ನಿಶಾಮಕ ದಳದ ಯಂತ್ರಗಳ ಮೂಲಕ ಶುಚಿತ್ವ ಮಾಡಿದ ನಂತರ ಸಚಿವರು ಮುಂದಿನ ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತ ಜೆ ಎನ್ ಚಲಪತಿ, ನಗರಸಭೆಯ ಅಧಿಕಾರಿ ಸಿ ಕೆ ಬಾಬು ಸೇರಿದಂತೆ ನಗರಸಭೆಯ ಜೆ ಇ ಪ್ರಸಾದ್, ನಗರಸಭಾ ಸದಸ್ಯರು, ಮುಖಂಡರು, ಸಮೀಪದ ಅಂಗಡಿಯ ನಿವಾಸಿಗಳು ಮತ್ತಿತರರು ಹಾಜರಿದ್ದರು.
ಬೆಳಗ್ಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಇಲ್ಲಿ ಏನು ಕಾಲುವೆ ಮುಚ್ಚೋಗಿತ್ತು. ಇದಕ್ಕೆ ಕಾರಣ ನಗರದಲ್ಲಿರುವಂಥ ಎಲ್ಲ ತ್ಯಾಜ್ಯ ಮತ್ತು ಶೀಟ್ಸು ಎಲ್ಲನೂ ಕಾಲುವೆಯಲ್ಲಿ ಹಾಕಿ ಸಂಪೂರ್ಣವಾಗಿ ಕಾಲುವೆ ಮುಚ್ಚೋಗಿತ್ತು. ಬೆಳಗ್ಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕಾರ್ಯಕ್ರಮಗಳ ನಿಮಿತ್ತ ಹೋಗಬೇಕಾದ್ರೆ ಸಾರ್ವಜನಿಕರ ದೂರಿನ ಹಿನ್ನ ಹಿನ್ನೆಲೆಯಲ್ಲಿ ಬಂದು ಪರಿಶೀಲನೆ ಮಾಡಿ ಇದನ್ನು ಸುಮಾರು ಸರಿ ನಾವು ಸಹ ಏನು ಮಾಡ್ಬೇಕಂತ ನೋಡಿದ್ವಿ. ನಮಗೂ ಸಹ ಅದು ಏನಾಗ್ತಿದೆ ಅಂತ ಒಳಗಡೆ ಗೊತ್ತಾಗಿರಲಿಲ್ಲ. ಖುದ್ದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರೆ ನೇರವಾಗಿ ಇದನ್ನ ನಿಮ್ಮ ಜೆಟ್ಟಿಂಗ್ ಯಂತ್ರವನ್ನು ಬಳಸಿ ಒಳಗಡೆ ಇರುವುದನ್ನು ತೆಗೀರಿ ಅಂತ ನಮಗೆ ಸೂಚನೆ ಕೊಟ್ಟ ಮೇಲೆ ಅವರ ನಿರ್ದೇಶನದಂತೆ ನಾವು ತೆಗೆದಾಗ ಸುಮಾರು ಎರಡು ಟ್ರ್ಯಾಕ್ಟರ್ಷ್ಟು ಒಳಗಡೆ ಕಸ ಮತ್ತು ಶೀಟ್ಸ್ ಈ ಆಕ ಏನಿತ್ತು ಎಲ್ಲ ಕಸ ಪೂರ್ತಿ ಒಳಗಡೆ ಸ್ಟಾಗ್ನೆಟ್ ಆಗಿತ್ತು. ಅದನ್ನು ಸಂಪೂರ್ಣವಾಗಿ ಇವಾಗ ನಾವು ತೆಗೆದಿದ್ದೇವೆ. ಇಲ್ಲಿ ಮತ್ತೆ ಅವರೇ ಸೂಚನೆ ಮೇರೆಗೆ ಫೈರ್ ಇಂಜನ್ ಮುಖಾಂತರ ಮತ್ತು ನಮ್ಮ ಜೆಟ್ಟಿಂಗ್ ಯಂತ್ರಗಳ ಮುಖಾಂತರ ಎಲ್ಲ ತೊಳಸಿ ಸಾರ್ವಜನಿಕ ರಸ್ತೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಯು ಜಿ ಡಿ ಕನೆಕ್ಟ್ ಮಾಡಿ ಶಾಶ್ವತವಾದಂಥ ಪರಿಹಾರ ಮಾಡಲಿಕ್ಕೆ ಈಗಾಗಲೇ ಮಾನ್ಯ ಸಚಿವರು ಮುಂದಾಗಿದ್ದಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ತ್ಯಾಜ್ಯಗಳನ್ನು ಯಾವುದೇ ಕಾರಣಕ್ಕೂ ಚರಂಡಿಗೆ ಎಸಿಬೇಡಿ. ನೋಡಿ, ಈ ಥರ ಬ್ಲಾಕ್ ಆದರೆ ಸಾರ್ವಜನಿಕ ತೊಂದರೆ ಆಗ್ತದೆ ಅಂತ ತಮ್ಮಲ್ಲೆಲ್ಲ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.